ಕೊಡ್ಸೆ, ಒರಿಜಿನಲ್ ಕೊಡ್ಸು, ಒರಿಜಿನಲ್ ಕೊಡ್ಸು.
ನೀನು
ಹ್ಞೂ, ಒರಿಜಿನಲ್ ಕೊಡ್ಸು, ಒರಿಜಿನಲ್ ಕೊಡ್ಸು, ಒರಿಜಿನಲ್ ಕೊಡ್ಸು. ನಾಳೆ ಕಟ್ತಾರೆ. ನಿಂದೇನು ನನಗೆ ದುಡ್ಡು ಬರ್ತಾ ವಾಪಸ್ಸು? ಒರಿಜಿನಲ್ ಕೊಡ್ಸು, ಒರಿಜಿನಲ್ ಕೊಡ್ಸು. ಆಕೆ ಯಾರು ಕೊಟ್ಲ ನಿನಗೆ ಮೈ ಹೇಳತ್ತಂತ? ಏ ಹೋಗಿ ಮಾಡ್ತಾ ಬರ್ರಿ ಕೇಸ. ಹ್ಞೂ, ಮಾಡ್ತಾ ಬರ್ರಿ ಇವತ್ತು. ಹ್ಞೂ, ಕೇಸ್ ಮಾಡ್ತಾ ಬರ್ರಿ. ಇಷ್ಟಕ್ಕಂತ ಹೊಡೆದು ದೌರ್ಜನ್ಯ ಮಾಡ್ತೀರಿ. ಹಾ ಹೌದು, ದುಡ್ಡು ಇದುವರೆಗೆ ಯಾರು ಮೋಸ ಮಾಡಿದ್ದೆ? ಹೌದು, ಇದುವರೆಗೆ ಮೋಸ ಮಾಡಿದ್ದೆ ನಾನು. ಇದುವರೆಗೆ ಒಂದು ನಿಯತ್ತಾಗಿ ಕಟ್ಟಿದ್ದೇನೆ, ನಿಯತ್ತಾಗಿ ಕಟ್ಟಿದ್ದೇನೆ. ಒರಿಜಿನಲ್ ಕೊಡ್ಸು. ಹ್ಞೂ, ಒರಿಜಿನಲ್ ಕೊಡ್ಸು, ಒರಿಜಿನಲ್ ಕೊಡ್ಸು, ಒರಿಜಿನಲ್ ಕೊಡ್ಸು. ನಾಳೆ ಕ್ಲೋಸ್ ಮಾಡ್ತೇನೆ. ಒರಿಜಿನಲ್ ಕೊಡ್ಸು. ನೀ ಇಷ್ಟು ಮಾತಾಡಕ್ಕೆ ಅವರಿಂದ ಒರಿಜಿನಲ್ ಕೊಡ್ಸು. ಯಾಕ ಯಾಕೆ ಗೊತ್ತಲ್ಲ? ಗೊತ್ತದಲ್ಲ, ಓ ಗೊತ್ತದಲ್ಲ. ಈಗ ಗೊತ್ತಾಗೈತೆ ಒರಿಜಿನಲ್ ಚೆಕ್ ಮಾಡಿದ ಮೇಲೆ. ನನಗೆ ಚೆಕ್ ಮಾಡಿದ ಮೇಲೆ, ಚೆಕ್ ಮಾಡಿದ ಮೇಲೆ ಯಾಕೆ ಕೊಡ್ತಲ್ಲ? ನಾನು ಈಗ ಹೇಳ್ತಾನೆ, ಕೇಸ್ ಮಾಡ್ತಾನಲ್ಲ. ಹಾ, ಕೇಸ್ ಮಾಡ್ತಾನಲ್ಲ, ಫೋನ್ ಮಾಡ್ತಾನೆ. ಇಷ್ಟು ಇಷ್ಟು ಬೇಕಾಯ್ತು ನನಗೆ. ಹ್ಞೂ, ಫೋನ್ ಮಾಡ್ತೀನಿ. ಇಲ್ಲೇ ಕೂತ್ಕೊಡ್ರಿ, ಇಲ್ಲ.
ಕಟ್ಟಿದ್ರೆ ಕಟ್ಟಿಸ್ಕೊತಾವ, ಕಟ್ಲಿಲ್ಲ ರೊಕ್ಕ.
ಮಾತಾಡೋರಿ ಹಿಂದೆ ಮುಂದೆ ಮಾತಾಡ್ಬೇಡ್ರಿ. ನಾನು ನೇರವಾಗಿ ಮಾತಾಡ್ಬೇಕು ನೋಡ್ರಿ ಯಾರಾಗಲಿ.
ಯಾರು ಹಿಂದೆ ಮುಂದೆ ಮಾತಾಡ್ತೀರಿ?
ಹ್ಞೂ,
ಯಾವ್ದಕ್ ಮಾತಾಡ್ತೀರಿ ಸುಮ್ಮನೆ?
ಏನ್ ಮಾತಾಡಕ್ ಹೋನೆ ನಾನು ಹಿಂದ ಮುಂದೆ ಅವ್ರು ಕೇಳಿದ
ಏನು ಮಾತಾಡ್ಬೇಕು? ಬಿಸಿ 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 ಮಾತಾಡ್ಬೇಡ್ರಿ.
ಊರ್ ಮೇಲೆ
ಕೊಡಬಾರ್ದಲ್ಲ ಅವು.
ಏನು ಮತ್ತೆ
ಮಾತಾಡ್ತಾರ.
ಅಲ್ಲವ, ಯಾಕೆ ಸುಮ್ಮನೆ ಮಾತಾಡ್ತೀನಿ?
ಈಗ ನಾನು ನೇರವಾಗಿ ಹೇಳಿದ್ನಿಲ್ಲ, ದಾಖಲೆ ತರಿಸ್ಕೊಡ್ರಿ, ಇವತ್ತು ಕಟ್ತೇನೆ ನಾಳೆ ಕಟ್ತೇನೆ ಅಂತಂದು.
ಈಗ ಹೇಳಿಲ್ಲ
ಅದನ್ನ ಹೇಳ್ತೇನೆ ನೋಡು,
ಹಾಂ,
ದಾಖಲೆ ಅದು ಕೂಡ
ಈಗ ಅದನ್ನ ಹೇಳ್ತೇನೆ
ಮತ್ತೆ ದಾಖಲೆ ಒರಿಜಿನಲ್ ಇದ್ರೆ ಮತ್ತೆ ಯಾಕೆ ಮಾಡ್ಬೇಕು?
ಒರಿಜಿನಲ್ ಅದೇ ನಮ್ಮ ಹತ್ರ ನ್ಯಾಯ ಒರಿಜಿನಲ್ ಅಂತ ಅವ್ರು ಹೇಳ್ತಾರೆ. ಏನ್ ಮಾಡೋಣ?
ನಾವು ಯಾಕೆ ಕಟ್ಬೇಕು? ಯಾವ್ದ್ರ ಮೇಲೆ, ಯಾವ್ದ್ರ ಮೇಲೆ ಕೇಳ್ಬೇಕು ನಾವು?
ಏನ್ ಯಾರು ಪಿಸಿ ಯಾರು ಪಿಸಿ ಯಾರು
ಯಾವ್ದ್ರ ಮೇಲೆ ಕೇಳ್ಬೇಕು? ಹೌದು ಹೇಳು.
ಎಲ್ಲರಿಗೂ ಕೊಡ್ದೇವೆ, ನಿಮ್ದ ಬೇರೆ ಎಂತ ಒರಿಜಿನಲ್
ಹಾಂ,
ಅಂತ ಅವ್ರು ಅಂತಾರೆ.
ಕೊಟ್ಟದಲ್ಲ ಅವ್ರು.
ನೀನ್ ಹಿಂಗ
ಮತ್ತೆ ಎಲ್ಲಾರು ತಿಂತಾರೆ, ನಾವು ತಿನ್ನೋಣ.
ಯಾರು ನಾವ್ ಯಾರು ಸಾಯಪ್ಪ ಯಾರು ನೋಡಿದಾಗ ಸಿಕ್ಕಲ್ಲ, ನಾವ್ ಏನಂತ ಹೇಳಪ್ಪ?
ಎಲ್ಲಾರು ತಿಂತಾರೆ, ನಾವು ತಿನ್ನೋಣ. ಗೊತ್ತಿಲ್ಲ ಜನಕ್ಕೆ ತಿಂತಾರೆ, ಮತ್ತೆ ಗೊತ್ತಿಲ್ಲ ಜನಕ್ಕೆ ಗೊತ್ತಿಲ್ಲ. ಹಾಂ, ಒರಿಜಿನಲ್ ತಂದು ಕೊಡ್ತಾನೆ ಅಂದ್ರೆ ಯಾಕೆ ತಂದು ಕೊಡಬಾರ್ದು?
ಗೊತ್ತಲ್ ಗುರಿಲ್ಲ ಯಾರಂತ ಹೇಳೋಣವ ನಾವು.
ಈಗ ಹಂಗಲ್ಲ ತಾಯಿ, ಈಗ ನನ್ನ ನೋಡಿ ಕೊಡ್ಸ್ರಿ, ನನ್ನ ನೋಡಿ ಕೊಡ್ಸಿ ಕೊಡ್ಸಿದೇವಲ್ಲ ನಮ್ಮನ್ನ ಕಟ್ಟ ಮುಂದೆ ಏನಾರು ಮಾಡ್ಲಿ.
ಒರಿಜಿನಲ್ ಈಗ ಒರಿಜಿನಲ್ ತಂದು ಕೊಡ ಅನ್ನು, ನಾಳೆ ಕ್ಲೋಸ್ ಮಾಡ್ತಾನೆ. ಒರಿಜಿನಲ್ ತಂದು ಕೊಡ, ನಾಳೆ ಕ್ಲೋಸ್ ಮಾಡ್ತಾನೈತಿ.
ನೀನು ಆಫೀಸ್ಗೆ ಹೋಗಿ ಕೇಳಿ ಇಸ್ಕೊಂಡ್ ಬರ ಐತೆ, ನಾವೇನು ಬೇಡ ಅಂತ ನಿನ್ನ.
ಹಾಂ, ಅವ್ರದ್ದು ಬಿಡ ಅನ್ನು. ನೀವು ಸುಮ್ಮನೆ ಬಿಸಿ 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 ಮಾಡ್ಬೇಡ್ರಿ, ಇದ್ರ ಕೇಳ್ರಿ.
ಈ ಪಿಸಿ ಪಿಸಿ ಏನು ಮಾಡಿದಿಲ್ಲ, ಯಾರದು ತಿಂದಿಲ್ಲ, ನಿಮ್ದು ತಿಂದಿಲ್ಲ, ನಮ್ದು ಯಾರು
ಯಾರು
ಒರಿಜಿನಲ್ ತಂದು ಕೊಡ ಅನ್ನು.
ತಿಂದಿಲ್ಲ.
ಮಾತಾಡಿ ಬಿಡಿ, ಓಟ ಜೀರ ಊರ್ ಬರೀ
ಈಗ ನೀನು
ನಿಮ್ಮ ಇಬ್ಬರ ಮೂವರು ಅದ ಎಲ್ಲ ಕ್ಲೋಸ್ ಮಾಡ್ತಾನೆ ನಾನು
ಕೆಳಗೆ
ಅಲ್ಲ, ಈಗ ಕುತ್ತಾಲಿಂದ ಹೆಂಗ ಇದು ಮಾಡ್ಸಿಂದ ಹಂಗ ಕ್ಲೋಸ್ ಮಾಡವ, ಅದನ್ನ ಬಿಟ್ರೆ ಏನಿಲ್ಲ.
ನನ್ನ ಜೊತೆಗೆ. ಹ್ಞೂ, ನಾನು ಒರಿಜಿನಲ್ ತಂದು ಕೊಡ್ತಕ್ಕ ಕಟ್ಟಲ್ಲ, ಕೋರ್ಟಿಗೆ ಹಾಕ್ತಾನೆ, ಇದು ಮಾಡ್ತಾನೆ ನಾನು.
ಇವ್ ನಮ್ ನಮ್ಮ ಕೈಯಾಗ ಕೊಡೆ, ಅವ್ರು ನೀನು ಏನು ಮಾಡ್ತೇಳಿ?
ಗೊತ್ತಾಯ್ತು ನನಗೆ. ಯಾಕೆ ನಾನೇ ಕೊಡೋಣ, ನಾನೇ ಕೊಡೋಣ.
ಇವಾಗ ಮತ್ತೆ ಹೆಂಗ್ ಕೊಡೋದು ಇಸ್ಕೊಂಡೆಲ್ಲ?
ಒರಿಜಿನಲ್ ಒರಿಜಿನಲ್ ಕೊಡೋತಿ, ಒರಿಜಿನಲ್ ಕೊಡ್ಸು, ನಾನೇ ಕಟ್ತಾನೆ
ಅಯ್ಯಯ್ಯೋ, ಆ ಮುಂಚೆಗೆ ಹಂಗ ಅನ್ಬೇಕಲ್ಲ ನೀನು.
ಅಲ್ಲವ ತಡಿ ಒರಿಜಿನಲ್ ಅವ್ರಿಗೆ ಗೊತ್ತದ ಅದು.
ಒರಿಜಿನಲ್. ಈ ಮುಂಚೆ ಅವ್ರು ಹೇಳ್ಬೇಕು ನಮಗೆ ಒರಿಜಿನಲ್ LIC ಮಾಡಿದಾರಲ್ಲ, ಅವ್ರು ಬೇಕಂತ ಮೊದಲೇ ಹೇಳ್ಬೇಕು ನಮಗೆ.
ಅಲ್ಲಮ್ಮ, ನೀನು ಮುಂಚೆಗೆ ಒರಿಜಿನಲ್
ಹೌದು, ನೀನು ಇಷ್ಟಕ್ಕಂತ ಮಾತಾಡಂಗಿಲ್ಲ. ಅತಿ ಕೇಸ್ ಹಾಕದ್ ನೋಡತ್ತಿ. ಮತ್ತೆ ಇಷ್ಟು ಜಾಸ್ತಿ ಮಾತಾಡಿದಾನೆ.
ಅದೇನು ಮಾಡು.
ಒರಿಜಿನಲ್ ತಂದು ಕೊಟ್ರೆ ಮಾತ್ರ ನಾನು ಕೊಡ್ತಾನೆ.
ಅಲ್ಲ, ನೀನು ದುಡ್ಡು ಕೊಡ್ಸಿ, ನೀನು ಏನು ಬೇಕಾದ್ರೆ ಮಾಡ್ಕೊಂಬಿಡು.
ಮತ್ತೆ ಒರಿಜಿನಲ್ ತಂದ್ಕೊಂಡು ನೀವು ಯಾಕೆ ಅವ್ರ ಪರ ಮಾತಾಡ್ತೀರಿ? ಒರಿಜಿನಲ್ ತಂದು ಕೊಡೋಣತಿ.
ನಾವು ಯಾರ ಪರನ ಮಾತಾಡೋದಿಲ್ಲ, ನಾವು ದುಡ್ಡು ಕೊಟ್ಟಿದಾರಲ್ಲ ಅವ್ರು.
ಮತ್ತೆ ನೀವು ಕಟ್ಟಕ್ಕಾದ ಕೆಲಸ ಐತೆ ಅಂತೀರಿ, ಇಂಥವು ಕೇಳಕ್ಕಾದ್ರೆ ನನಗಿಲ್ಲ.
ಮಂಜುಳ, ಈ ನ್ಯಾಯ ಏನ ಬೇಡವ? ಅವ್ರ ಹೆಡ್ ಮ್ಯಾನೇಜರ್ಗೆ ಯಾರಿಗೆ ಅವ್ರು ಒರಿಜಿನಲ್ ಕೊಡಿಸ್ಬಿಡವ,
ಹಾ, ಒರಿಜಿನಲ್ ಕೊಡೋಣ.
ಆ ಒರಿಜಿನಲ್ ಕೊಡ್ರಿ
ಕೊಡಿಸ್ಬಿಡವ.
ಕೈ ಮುಗಿತ
ಒರಿಜಿನಲ್ ಕೊಟ್ರೆ ನಾನು ನಾಳೆ ಕ್ಲೋಸ್ ಮಾಡ್ತಾನೆ.
ಅವ್ರು ನಾಳೆನೇ ಕ್ಲೋಸ್ ಮಾಡ್ತಾರಮ್ಮ ಒರಿಜಿನಲ್.
ಹ್ಞೂನಮ್ಮ ಮಂಜಮ್ಮ
ಒರಿಜಿನಲ್ ಕೊಟ್ರೆ ನಾಳೆ ಕ್ಲೋಸ್ ಮಾಡ್ತಾನೆ ನೀವು ಇಬ್ಬರು ಮೂವರು.
ಏನ್ ಮಾಡ್ತಾರಂತ ಒರಿಜಿನಲ್ ಕಳ್ಸ್ರವ್ವ ನಮಗೆ.
ನಾವು 13 ವರ್ಷದಿಂದ ಕೆಲಸ ಮಾಡ್ತಾವ, ನಾವು ಜೆರಾಕ್ಸ್ ಮಾಡ್ಸ್ಕೊಂಡ್ರೆ ಕೊಡಲ್ಲಮ್ಮ.
ನಾನೇ 14 ವರ್ಷದಿಂದ ಕಟ್ತಾ ಇದ್ದೀನಿ.
ಒರಿಜಿನಲ್ ಇಲ್ಲ ಅದು, ಒರಿಜಿನಲ್ ಇಲ್ಲ ಅದು ಅಂತಂದು.
ಹೌದಾ? ನಾವು ಜೆರಾಕ್ಸ್ ಮಾಡ್ಸ್ಕೊಂಡ ಇದು ಮಾಡಕತ್ತೀವಿ.
ನನಗೆ ಗೊತ್ತೈತಿ ಜೆರಾಕ್ಸ್, ನನಗೆ ಗೊತ್ತೈತಿ. ಅದನ್ನೆಲ್ಲ ಚೆಕ್ ಮಾಡಿ ಮೇಲೆ ನಾ ಮಾತಾಡೋದು. ಎಲ್ಲ ಚೆಕ್ ಮಾಡಿಸಿದ್ದೇನೆ ನಾನು, ಒರಿಜಿನಲ್ ಅಲ್ಲ ಅಂತ.
ಏ ನೀನು ಅಷ್ಟಿದಾಯ್ತಲ್ಲ, ಸುಮ್ ಬ್ಯಾಂಕಿಗೆ ಹೋಗಿ ಒರಿಜಿನಲ್ ತಗೊಂಬಂದು ಕೊಟ್ಟು.
ಬೇಕಾಗಿಲ್ಲ. ನೀನ್ ನಾನೇ ಕಟ್ಲಿ, ನಾನೇ ಕಟ್ಲಿ, ಬ್ಯಾಂಕಿಗೆ ನಾನೇ ತರಲಿ. ಅವ್ರು ಮಾಡ್ತೀರಿ, ಅವ್ರು ತರ್ಬೇಕತಿ. ಯಾಕೆ ನೀವೇ ಮಾತಾಡ್ತೀರಿ? ಕೆಲಸ ಐತೆ ಕಟ್ಟಕ್ಕಾಗ ಅಂತೀರಿ, ಇಂಥವು ಕೇಳಕ್ಕಾದ್ರಿಲ್ಲ.
ಈಗ ಇದ್ರ ನೋಡ ಹೇಳಿಲ್ಲ ಇದ್ರ ತನಕ ಅದನ್ನ
ಹಾ, ಮತ್ತೆ ಮತ್ತೆ ಕೇಳ್ರಿ. ಮತ್ತ ಹಂಗ ನಾಳೆ ತಂದು ಕೊಡ, ನಾಡ್ದ್ರೆ ಕಟ್ತಾನೆ.
ನಾವು
ನಾಳೆ ತಂದು ಕೊಡೋನು, ಒರಿಜಿನಲ್ ತಂದು ಕೊಡ ನನಗೆ. LIC ಬೇಕು, ಪ್ರತಿಯೊಂದು ಆಧಾರ ಇಲ್ಲ. ನಾನು ಯಾವ್ದ್ರ ಮೇಲೆ ಕಟ್ಲಿ? ಯಾವ ಆಧಾರದ ಮೇಲೆ ಕಟ್ಲಿ?
ನೀ ಗಟ್ಟ ತನಕ ಅವ್ರಿಗೆ ಅದನ್ನ ಹೇಳಿದ್ರೆ ನಾನು ಒರಿಜಿನಲ್
ಅಲ್ಲ ಪೇಕ್ ಆಗೈತಂತಲ್ಲ, ಮತ್ತೆ ಕಟ್ಟಿ ಏನ್ ಮಾಡೋಣ ಸುಮ್ಮ? ಮತ್ತೆ ಆಮೇಲೆ ನಾವು ಈಗ ಕೈ
ಬೇಕಾಗಿದ್ರ ಹಳಬ್ರು ಜೀವನ ಮುದ್ರ ಮಾಡ್ಯಾರಮ್ಮ, ಅವ್ರಿಗೆಲ್ಲರಿಗೂ ದುಡ್ಡು ಬಂದೈತಿ.
ರೀ ಅತಿ, ನಾನೆಲ್ಲ ಚೆಕ್ ಮಾಡಿಸಿದ್ದೇನೆ, ಕಂಪ್ನಿಯಾಗ ಚೆಕ್ ಮಾಡಿಸಿದ್ದೀನಿ, ಎಲ್ಲ ಮಾಡಿಸಿದ್ದೇನೆ. ಒರಿಜಿನಲ್ ತಂದು ಕೊಡೋಕೆ ಹೇಳ್ರಿ, ಹೆಚ್ಚಿಗೆ ಮಾತಾಡೋದು ಬೇಡ.
ಒಂದಿನ ಸುಮ್ಮನೆ ನಮ್ಗೆ ಏನು ಕೊಟ್ಟು ಬಿಡೋದು.
ಒರಿಜಿನಲ್ ನಾಳೆ ನಾಳೆ ತಂದು ನಿಮ್ಗೆ ಎಲ್ಲರೂ ಕ್ಲೋಸ್ ಮಾಡ್ತೇನೆ ನಾನು. ಇಬ್ಬರು ಮೂವರು ತಗ ಅದಾವಲ್ಲ, ಹ್ಞೂ, ಒರಿಜಿನಲ್ ತಂದು ಕೊಡ್ರಿ ಅನ್ನು.
ಮತ್ತೆ ನೋಡವ, ಇದನ್ನಂತ ಒರಿಜಿನಲ್ ತಂದು ಕೊಡೋದಿಲ್ಲ.
ನಾನು ಕ್ಲೋಸ್ ಮಾಡೋದು ನಾಳೆನ ಕ್ಲೋಸ್ ಮಾಡ್ತೇನೆ.
ಅಮ್ಮ, ನಮ್ಮ ಆಫೀಸ್ನಾಗ ಎಲ್ಲಾರ ಒರಿಜಿನಲ್ಲೇ ಅದು. ಯಾಕಂದ್ರೆ ನೀವು ಕಟ್ಟಿದ ದುಡ್ಡು
ಒರಿಜಿನಲ್ ನನಗೆ ಬ್ಯಾಂಕಿಂದ ಹೇಳಿದ್ರ, ನಿಮ್ಮಿದ್ರಿಗೆ ಹೇಳಿಲ್ಲ. ಬ್ಯಾಂಕಿಂದ ತಂದು ಕೊಡ್ತಾವಿ ಅತಿ.
ನಿಮಗೆ ಕಟ್ಟಿದ್ದು ಅಂತಂದು ಅವ್ರಿಗೆ
ಹಾಂ, ಬ್ಯಾಂಕಿಂದ
ಅಲ್ಲ, ಯಾವ ಬ್ಯಾಂಕಿಂದ ಅಂದ್ರಲ್ಲ.
ವಾಟ್ಸಪ್ಗೆ ಹಾಕ್ಯಾರಮ್ಮ
ಇಲ್ಲ, ಅದು ಅದು ಅಲ್ಲ, ಆಫೀಸಿಂದ ಹಾಕಿದಾರತಿ. ನಮ್ಮ ಮಗ್ಗ ಹಾಕಿದಾರ ಆಫೀಸಿಂದ.
PDF.
ಅಲ್ಲ, ಬ್ಯಾಂಕಿಂದ ಯಾವ ಬ್ಯಾಂಕಿಂದ ಐತೆ ಆ ಬ್ಯಾಂಕಿಂದ ಹಾಕ್ಬಿಡು ಸುಮ್ಮ.
ನಾನಿಲ್ಲ, ಯಾವ್ದು ಅಲ್ಲದು. ಹ್ಞೂ, ಬ್ಯಾಂಕಿನ ಪಾಸ್ಬುಕ್ ಅದು ಕೊಡನ್.
ಬ್ಯಾಂಕಿಂದ.
ಅಮ್ಮ, ಅದಾಗ SBI statement ಅಂತಂದು ಐತೆ, ಹೌದಾ? ಅದೇ ನಾವ್ ಅದ ಅಂತವಿ, ನೀವು ಅದಲ್ಲ ಅಂತೀರಿ.
SBI ಅಲ್ಲ, ಆಫೀಸಿಂದ ಅದು.
ಅದ್ ಯಾವ್ದು ಒರಿಜಿನಲ್ ಅಂತ ತೋರ್ಸಿದ್ರೆ ಅಂತಾನೆ ತೆಗಿಸ್ತಾನಮ್ಮ.
ನಾವು ಬ್ಯಾಂಕ್ ನೀವು ಮಾಡ್ಸಿದ್ ನಮಗೆ ಹೆಂಗೆ ಗೊತ್ತಿರ್ತೈತಿ? ನೀವು ಅಕೌಂಟ್ ಮಾಡಿಸಿರೋದು, ನಿಮಗೆ ಅಕೌಂಟ್ ಮಾಡಿಸಿರೋ 10 ವರ್ಷ ಆಗಲಿ ನಮಗೆ ಈಗ ಬೇಕು.
13 ವರ್ಷ ಮಾಡ್ಯಾರ, ಹೌದಾ? ಅಲ್ರಿ,
ನಮಗೆ ಐತಿ ಅಂದರೆ ನಮಗೆ ಆಫೀಸ್ನಾಗ ತಕ್ಕೊಡ್ತೇವೆ, ಬ್ಯಾಂಕ್ನಾಗ ತಕ್ಕೊಡ್ತೇವೆ ಅಂದರೆ ಯಾಕೆ ತರಲಿಲ್ಲ?
ನೀವು ಒಕ್ಕವೆ ಅಂದ್ರಲ್ಲ,
ನಾವ್ ಯಾಕೆ ಹೋಗೋಣ? ನಾವ್ ಯಾಕೆ ಹೋಗ? ನೀವು ಅಕೌಂಟ್ ಮಾಡಿಸಿ ನಾನು ಹೋಗೋಣ.
ನಾನು ಇಲ್ಲೇ ಅದೇನ್ರಿ, ನೀವ್ ಯಾಕೆ ಜೋರ್ ಮಾಡ್ತೀರಿ?
ನೀವು ಅಕೌಂಟ್ ಮಾಡಿಸಿ ನಾನು ಯಾಕೆ ಹೋಗೋಣ?
ನಾನ್ ಹೆಂಗ್ ಮಾತಾಡ್ತೇನೆ, ನೀವ್ ಹಂಗ್ ಮಾತಾಡ್ರಿ, ನೀವ್ ಯಾಕೆ ಜೋರ್ ಮಾಡ್ತೀರಿ?
ಮತ್ತೆ ನಾನು ಅಕೌಂಟ್ ಮಾಡಿಸಿ, ನಾನು ಅಕೌಂಟ್ ಮಾಡಿಸಿದ್ನಿ ಸಂಘದ, ನೀವು ಮಾಡಿಸಿರ್ತಾನೆ.
ಈಗ ನೀವು ಜಗಳ ಮಾಡೋ ಮಾತಲ್ರಿ.
ಮತ್ತೆ ಯಾಕೆ ಹೇಳ್ತಾ ಇದ್ದೀರಿ?
ನಾನು ಹೇಳಕತ್ತಿರೋದ್ ನಾ ಕೇಳಕತ್ತೇನಿ, ಅವ್ರು ಕೇಳಕತ್ತೇನಿ, ಅವ್ರು ಕೇಳಕತ್ತೇನ್ರಿ ನಾನು, ಹೌದಾ?
ಮತ್ತೆ ಒರಿಜಿನಲ್ ಒಪ್ಕೊಂಡು ಮೇಲೆ ತಂದು ಕೊಡ್ಬೇಕು ತಾನೆ ನೀವು. ಮತ್ತೆ ಅವ್ರನ್ನಾಗ್ಲಿ ಯಾರನ್ನಾಗ್ಲಿ ನೀವು ಮನೆ ಬರ ಇದು ಮಾಡೋದು ಯಾಕ? ಅಷ್ಟು ಕುಡ್ಸ್ಕೊಳೋದು ಯಾಕ? ನಾನು ಕಟ್ಟಲ್ಲ ಅಂದ ಮೇಲೆ ನನಗೆ ಒರಿಜಿನಲ್ ತರೋ ತನಕ,
ಅವ್ರನ್ನ ನಾ ಕೇಳ್ದೆ. ಒಂದ್ ಸೆಕೆಂಡ್ ನೀವು ಮಾತಾಡ ಕೇಳ್ರಿ, ನಾನು ಅಲ್ಲಿ ಹೋಗಿದ್ದೆ, ಹೌದಾ?
ಒರಿಜಿನಲ್ ತರೋ ತನಕ ನಾನು ಕೊಟ್ಟೋದಿಲ್ಲ ಅಂತಾನೆ. ಮತ್ತೆ ನೀವು ಯಾಕೆ ದಾನಿ ಮಾಡೋದು ಬಂದು ಎಲ್ಲರೂ ಕರ್ಕೊಂಬರೋದು ಯಾಕೆ ನೀವು?
ನಾನು ಅವ್ರು ಅಲ್ಲೇ ಹೋಗಕ್ ಬರ್ತೀವಿ ಅಂತಂದ್ ಬಂದ್ರು. ನಾನ್ ಕರ್ಕೊಂಬಂದನ
ಅವ್ರು ಬಾ ಅಂತ ಅಂದಿಲ್ಲ ಅದಕ್ಕೆ ಮಂಜು ಅದಕ್ಕೆ ಅವ್ರು ಬಾ ಅಂತಂದ್ ಕರ್ದೇ ಇಲ್ಲ ಮಂಜುಳ ಮೇಡಮ್.
ಮತ್ತೇನು ಸುಮ್ಕುತ ನಿನಗೆ ಹೆಂಗ್ ಗೊತ್ತೈತಿ? ನಿನಗೆ ಇದ್ರದ್ದು ಏನು ಸಂಗತಿ ಗೊತ್ತೈತೆ?
ಅಲ್ಲ, ಇಲ್ಲ ಶಿವಮ್ಮ ಐತ್ ನೋಡ್, ಕೇಳ.
ಸುಮ್ಮರ ಸಂಗತಿ ಏನು ಗೊತ್ತಲ್ಲ.
ರೇಣುಕಮ್ಮ ತಕೊಂತಿದ್ಲು.
ಎಲ್ಲಿ ಮಾಡ್ತಿದ್ವಿ ಅಲ್ಲಿಗೆ ಹೋಗಂಬರ್ರಿ ಅಂದ್ವಿ ನಾವು.
ಹ್ಞೂ,
ರೇಣುಕಮ್ಮ ನಮ್ಮ ಮನೆಗ್
ಅಲ್ಲಿ
ಮತ್ತೆ ಈಗ ನಾನು ದಾಖಲೆ ತಂದು ಕೊಡತಕ್ಕ ನಾ ಕಟ್ಟಲ್ಲ ನಿಮ್ಮಿದ್ರಿಗೆ ಹೇಳಿದ್ದಿಲ್ಲ.
ತಗೊಂಡಿದ್ಲು.
ಬರ್ರಿ ಇಲ್ಲಿ.
ನಿಮಗೆ ಗೊತ್ತಿಲ್ಲ, ಸುಮ್ಮರ್ಬೇಕು. ನಾನು ಕೇಳ್ತೇನೆ, ದಾಖಲೆ ಕೊಡೋ ತನಕ ನಾ ಕಟ್ಟೋದಿಲ್ಲ ಅಂತ ಹೇಳಿಲ್ಲ ನಾನು.
ತಕ್ಕಂತವೇನು ನಾವು ಆಮೇಲೆ
ನಿನ್ನೆ ನಿನ್ನೆ ಅಷ್ಟ್ರಿಗೆ ಹೇಳಿದೆ. ಮತ್ತೆ ಯಾಕೆ ಯಾಕೆ ದಿನ ದಿನ ಇದು ಮಾಡ್ತೀರಿ ನೀವು? ಸೆಟ್ಲ್ಮೆಂಟ್ ಮಾಡ್ತೀರಿ ಯಾರ ಗಂಡ್ಮಕ್ಳು ನಂದು?
ಅವ್ರು ನಾವೇನು ಕಟ್ಟೋದಿಲ್ಲ ದುಡ್ಡಿಗೆ ಅಂತ ಹೇಳಿದ್ರು.
ಈಗ ಒಂದಿನ ಸುಮ್ಮನೆ ದಾಂಧಿ ಮಾಡಿದಾಗ ಏನು ಅರ್ಥ ಇಲ್ಲ, ಅದು ಒರಿಜಿನಲ್ ತಂದು ಕೊಟ್ಬಿಡು.
ಅಮ್ಮ, ನಾನು ಹೊಡ್ದಾಡಕ್ ಬರಲ್ಲ, ನೀವೇ ಬಾಯಿ ಮಾಡ್ತಾ ಇರೋದು ಹೌದಾ? ನಾನೇನಾದ್ರೂ
ಅಲ್ಲವ
ಮತ್ತೆ ನನಗೆ ನಿಮ್ಮನ್ನ ಯಾರು ಬಾ ಅಂದ್ರೆ ಈಗ ನಾ ಕಟ್ಟಲ್ಲ ನಿಮ್ಮಲ್ಲಿ.
ಬಾಯಿ ಮಾಡಿಲ್ಲ.
ಮತ್ತೆ ಕರೆಯೋದು ಯಾಕ? ಬೇಕಾದ್ರೆ ಅಲ್ಲಿ ಹೋಗಿ ಕಟ್ಗ್ಯಾರಿ. ಬುಕ್ನ ಅಲ್ಲಿ ಟ್ಯಾಲಿಯಾಗ ಇರ್ತೈತೆ, ಇದು ಸ್ಟೇಟ್ಮೆಂಟ್ ಇರ್ತಾವಲ್ಲ ಅವರು.
ನೋಡು, ಇದೈತಲ್ಲ ಒರಿಜಿನಲ್ ಯಾವ್ದು ತಂದು ಕೊಟ್ಬಿಡು ಬಗೆ.
ನನಗೆ ಅದು ಒರಿಜಿನಲ್ ಗೊತ್ತಿಲ್ಲಮ್ಮ, ನಿಮಗೆ ಅದು
ಅತ್ತಾಗಿದೆ.
ಮತ್ತೆ ಗೊತ್ತಿಲ್ಲ ಅಂದ್ರೆ ಯಾಕೆ ಕೆಲಸ ಮಾಡ್ಬೇಕು?
ಒರಿಜಿನಲ್ ಅಂತಿದೆ.
ಮತ್ತೆ ನಾನು ನಿಮ್ಮ ಒಪ್ಗೆ ಅನ್ನೋದು ಯಾಕೆ ಒಪ್ಕೋಬೇಕ?
ನಾನು ಅವಾಗ ಮಾತಾಡ್ತಾನೆ ಪುಷ್ಪ, ನಾನು ಹೇಳಕ್ ಕೇಳ್ತಾಕ ಅದ ಒರಿಜಿನಲ್ ಅಂತ ನಾ ಕೊಟ್ಟಾರ, ನಾನು ನಿಮಗೆ ಕೊಟ್ಟೆನಮ್ಮ.
ಅವ್ರ ಎದುರಿಗೆ ಅತಿ ಅವ್ರ ಎದುರಿಗೆ ನಿಮ್ಮ ಎದುರಿಗೆ ಒಪ್ಗೆ ಅಂದ್ರಲ್ಲ ಅತಿ, ನಿಮ್ಮ ಒಪ್ಗೆ ಅಂದ್ರಲ್ಲ.
ಅಲ್ಲ, ಅವ್ರು ಮೇಡಮ್ ಅವತ್ತು ಅಂದ್ರಲ್ಲ ಬ್ಯಾಂಕಿಗೆ ಬರ್ರಿ ಅಂತಂದು.
ಹಾಕಿದ್ವಿ ಅಂತ ಹೇಳಿಲ್ಲಮ್ಮ, ನಿಮಗೆ ಹಾಕ್ಯ ನೋಡ್ರಿ ಅಂತ.
ಅಲ್ಲ, ಬ್ಯಾಂಕಿಗೆ ಬಂದು ತರ್ಸ್ಕೊಂಬರ್ರಿ ಅಂದ್ರಲ್ಲ
ಹ್ಞೂ, ನಾವ್ಯಾಕೆ ಬ್ಯಾಂಕಿಗೆ ಹೋಗೋಣ?
ಸುನೀತಾ, ನಿಮ್ ದುಡ್ಡು ಕೊಡ್ರಿ,
ನಾವ್ಯಾಕೆ ಬ್ಯಾಂಕಿಗೆ ಹೋಗೋಣ? ಅಕೌಂಟ್ ಮಾಡ್ತೀರ ಅವರು, ಸಂಘ ಮಾಡ್ತೀರ ಅವರು, ಬಂದು ತಾವು ತಾವು ತಂದು ಕೊಡ್ಬೇಕು.
ಕೊಡ್ರಿ
ದಿನ ದಿನ ಇದೇನು ನ್ಯಾಯ?
ಕೊಡ್ರಿ. ನಾಳೆ ಸೋಮವಾರ ಅಲ್ಲ?
ಹ್ಞೂ.
ಹ್ಞೂ.
ಕೆಲ್ಸಕ್ಕೆ ಹೋಗ್ತೀನಿ.
ಸರಿತಾ ಅವ್ರೊಬ್ರು ಕಟ್ತಾನೆ ಅಂತಾರ್ರಿ ನಿಮ್ಮ ಸಂಘದಾಗ, ನೀವು ಕಟ್ತೀರಲ್ಲ?
ಅವ್ರ ಸಂಘನ ಬೇರೆ ಸರಿ.
ಹ್ಞೂ ಅಮ್ಮ, ನಿಮ್ದು LIC ಕಟ್ತೀರಲ್ಲ?
ಯಾರು?
120 ರೂಪಾಯಿ.
ಇಲ್ಲಪ್ಪಿ, ನಾನು ಓಟ ನಿಲ್ಲಿಸ್ತಾನೆ. ಮತ್ತೆ ಹಾಕಿದೆ ಏನು ಡಿಸೈಡ್ ಆಗಲಿ, ನಾನು ಏನು ಕಟ್ಟಲ್ಲ.
ಹ್ಞೂ, ಬುಕ್ಕ ಕೊಡ್ರಿ ಪುಷ್ಪ.
ನನಗೆ ಬುಕ್ ಬೇಕು ರೀ ಮತ್ತು, ಯಾಕಂದ್ರೆ ನನಗೆ ಕಂಪ್ಲೇಂಟ್ ಮಾಡ್ತೀನಿ, ಕೋರ್ಟಿಗೆ ಬೇಕು. ನಾ ಬುಕ್ ಕೊಡೋದಲ್ಲ. ಸ್ಟೇಟ್ಮೆಂಟ್ ಇರ್ತದೆ ಅಲ್ಲಿ, ನಿಮ್ಗೆ ಕಟ್ಸ್ಕೊಳ್ರಿ ಈಗ.
ಬುಕ್ಕ ಇಲ್ದಂಗೆ ಯಾವತ್ತಾದ್ರೂ ಕಟ್ಸ್ಕೊಂಡಲ್ಲ.
ಕಟ್ಸ್ಕೊಂಡ್ರೆ ಸಹಿ, ನಮಗೆ ಬುಕ್ ಬೇಕು ಈಗ. ನೀವು ಒರ್ಜಿನಲ್ ಕೊಡ್ರಿ ಅಂದ್ರೆ ಕೊಡಂಗಿಲ್ಲ. ನಮಗೆ ಅದು ಆಧಾರ್ ಬೇಕು. ಮತ್ತು ಅದನ್ನು ಕೊಟ್ಟು ನಾವು ಎಲ್ಲಿ ಮಾಡ್ಕೋಣ? ಅದ್ರಾಗ ಹೆಚ್ಚುಕೋರಿ ಅದ್ರ ನಮಗೆ ಕೋರ್ಟಿಗೆ ಬೇಕು, ಅವು ಕೊಡೋಕ್ಕಲ್ಲ.
ಈ ನಿಮ್ಮ ಸಂಘದಾಗ ಅಲ್ಲ, ನಿಮ್ಮ ಸಂಘದಾಗ ನೀವು ಒಬ್ರನ್ನ ಸಾಲ ತಗೊಂಡ್ರ, ನಿಮ್ದೆಲ್ಲ ಪುಷ್ಪನ ತಗೊಂಡಾರ.
ಟ್ಯಾಬ್ನ್ಯಾಗ ಇರ್ತಾವಲ್ಲ.
9 ಜನದ ಸಾಲ ಪುಷ್ಪ ತಗೊಂಡಾರ.
ಯಾರು ತಗಂದಲ್ಲ, 4 ಜನದ 3 ಜನದ್ದು ಅಷ್ಟೇ. ಏನು 10,000 12,000 ಅದಾವು.
ಅಲ್ರಿ, ಕಟ್ಟಾರ
ನನಗೇನು ಹೆಚ್ಚಿಗೆ ವಾಪಸ್ ನನಗೆ ಹಣ ಬರ್ತಾವೆ ಹೆಚ್ಚುವರಿ ಕಟ್ಟಿ ಮೇಲೆ.
ಬರ್ಲಿ ನಿಮಗೆ, ನೀವು ಬಂದದ್ದಲ್ಲಿ ಕೇಳ್ಕೇನಂತ್ರಿ.
ಹ್ಞೂ,
ನಾನು ಹೇಳಕತ್ತಿರೋದು ಈ ಕಟ್ಟಾರ್ದು ಈಗ ಸುನೀತಾ ಒಬ್ಬ ಸುನೀತಾ, ಹಾಂ, ಸುನೀತಾ ಕಟ್ಕೊಂತಾಳ.
ಕಟ್ಟಾರ ಸುನೀತಾರ್ದು ಅವ್ರು ಕಟ್ಕೊಂತಾರೆ. ಕಟ್ಗೆಯಲ್ಲಿ ಇದ್ದಾರೆ ಕಟ್ಗೆಯಲ್ಲಿ, ನಾವು ಕಟ್ಟಲ್ಲ ಅಷ್ಟೇ.
ಮಧುಮತಿದ ನೀವ ತಗೊಂಡ್.
ಮಧುಮತಿ ನಾವು ತಗೊಂಡೆ, ನಾವು ಡಿಸೈಡ್ ಆಗಿ ಮೇಲೆ ಕೋರ್ಟ್ನ್ಯಾಗ ಡಿಸೈಡ್ ಆಗಿ ಮೇಲೆ ಕಟ್ತೇವೆ.
ಹಾಂ, ಚೆನ್ನಮ್ಮಂದು ಕಟ್ಟಲ್ಲ, ಚೆನ್ನಮ್ಮಂದು ಅದ.
ನಮಗೆ ಒರ್ಜಿನಲ್ ಕೊಟ್ಟಿ ಮೇಲೆ ಕಟ್ತೇವೆ ಎಲ್ಲವೂ.
ಹಾಂ, ಇನ್ನು ಅವ್ರವ್ರ ಸಂಘದಾಗ ಅವ್ರು ಯಾರು ತಗೊಂಡಾರ? ನೀನು ಸುನೀತಾ ಬೇಕು, ಸುನೀತಾ ತಗೊಂಡಾಳ.
ಗಂಗಮ್ಮಂದು ನಾವು ತಗೊಂಡೇನೆ, ಗಂಗಮ್ಮಂದು ನಂದು ಡಿಸೈಡ್ ಆಗಿ ಮೇಲೆ ಕಟ್ಕೊಂತೆ ನಾನು.
ಅದು ಗುರು ಸಿದ್ಧಾರೂಢ ಆಮೇಲೆ ಬಿಡ್ರಿ, ಇದ್ರದ್ದು.
ಹ್ಞೂ, ತಗೊಂಡವು ಯಾರಿಗೆ ಮೋಸ ಮಾಡಿಲ್ಲ. ನನಗೆ ಒರ್ಜಿನಲ್ ಕೊಡೋ ತನಕ ನಾನು ಕಟ್ಟಲ್ಲ. ನಾನು ಇದುವರೆಗೆ ಕಟ್ಕೊಂತ ಬಂದ ಈ ಪ್ರೀತಿ ಹಣ ಕಟ್ಟಿದ್ದಕ್ಕೆ ನಾನು ಪ್ರತಿಯೊಂದು ಕಟ್ಟಿದ್ದಕ್ಕೆ ನನಗೆ ಗೊತ್ತೈತಿ. ಯಾರು ಹೋಗಿಲ್ಲ ಇವತ್ತು ಕಟ್ಟಕ್ಕೂ. ಏ ಹೋಗ್ರಿ ಅಂದ್ರೆ ನಮ್ಗೆ ಕೆಲಸ ಐತಿ ಅಂತಾರೆ. ಈಗ ಕೇಳೋಕಾದ್ರೆ ಲೆಕ್ಕ ಕೇಳೋಕಾದ್ರೆ ಬರ್ತಾರೆ. ನನಗೆ ಇಲ್ಲಿ ನನಗೆ ತೊಂದರೆ ಆಗಿರೋದು, ಇಲ್ಲಿ ನನಗೆ ಮೋಸ ಆಗಿರೋದು. ಈಗಾದ್ರೆ ಕಾವು ಬೂ ಅಂತ ಎಲ್ಲರೂ ಬರ್ತಾರೆ. ಇಂಥವು ಕೇಳೋಕಾದ್ರೆ ಬರ್ತಾರೆ. ತಪ್ಪದಾಗ ಯಾರು ಕೇಳೋದಿಲ್ಲ. ತಪ್ಪು ಕೇಳ ಹಿಂಗೆ ಒರ್ಜಿನಲ್ ಕೊಡಿಸ್ರಿ ನೋಡೋಣ. ಇಂಥವು ಯಾರು ಕೇಳ್ತೀರಿ ಜೋರು ಮಾಡಿ?
ಈ ಬುಕ್ಕ ಕೊಡಲ್ಲ ನೀವು?
ಬುಕ್ಕ ಕೊಡಲ್ರಿ ನಾನು. ಬುಕ್ ನನಗೆ ಕೋರ್ಟಿಗೆ ಬೇಕು. ನಾನೀಗ ನಾನು ಮಾಡಿದ ಲೆಕ್ಕಕ್ಕೆ ಆಮೇಲೆ ಟೇಜವರಿ ಮಾಡಿ ನಾನೇ ಯಾರನ್ನ ಕೇಳಲಿ? ಬುಕ್ಕ ಕೊಟ್ಟು ಆಮೇಲೆ ಕೈಯಾಗಿದ್ದದ್ದು ಕಳ್ಕೊಂಡು ನಾನು ಅಲ್ಲಿಗೆ ದಾಖಲೆ ಬೇಕಾ? ನೀವು ಮಾಡಿದ ದಾಖಲೆ ಏನನ್ನೋದು ತೋರ್ಸ್ಕೊಳಕ.